ಆಟೋಮೀಟರ್ ದರ ಪರಿಷ್ಕರಣೆ ಈಗ ಚಾಲಕರಿಗೆ ಬಿಗ್ ಶಾಕ್ ಎದುರಾಗಿದೆ. ಹೊಸ ದರ ಜಾರಿಗೂ ಮುನ್ನವೇ ಚಾಲಕರಿಗೆ ಹೊಸ ರೂಲ್ಸ್ ಅನ್ನ ಹಾಕಲಾಗಿದೆ. ಜಿಲ್ಲಾಧಿಕಾರಿ ಆದೇಶಕ್ಕೆ ಆಟೋ ಚಾಲಕರು ಈಗ ಕಂಗಾಲಾಗಿದ್ದಾರೆ. ಆಟೋ ಚಾಲಕರಿಗೆ ಈಗ ಒಂದು ಬಿಗ್ ಶಾಕಿಂಗ್ ವಿಚಾರ ಇದು. ಹೊಸ ದರ ನಿಗದಿಯಾದಂತ ಬಳಿಕ ಹೊಸ ಮೀಟರ್ ಅನ್ನ ಅಳವಡಿಸೋದು ಕಡ್ಡಾಯ. ಹೊಸ ಮೀಟರ್ ಕಡ್ಡಾಯ ಆದೇಶಕ್ಕೆ ಚಾಲಕರು ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. ಹೊಸ ಮೀಟರ್ ಫಿಕ್ಸ್ ಮಾಡಿಸಲು ಬೇಕಾಗುತ್ತಂತೆ ಮೂರು ಸಾವಿರ ರೂಪಾಯಿ ಆಟೋದಲ್ಲಿ. ಈ ಹಿನ್ನೆಲೆ ಹೊಸ ಮೀಟರ್ ಬೇಡ ಅನ್ನೋದಾಗಿ ಪಟ್ಟು ಹಿಡಿದಿದ್ದಾರೆ ಚಾಲಕರು. ಅಕ್ಟೋಬರ್ ಮೂವತ್ತೊಂದರವರೆಗೆ ಹೊಸ ಮೀಟರ್, ಅದಾದ ಮೇಲೆ ಈಗ ಅಳವಡಿಕೆ ಮಾಡ್ಕೋದಕ್ಕೆ ಗಡುವು ಕೊಟ್ಟಿದ್ದಾರೆ. ದರ ಏರಿಕೆಯಿಂದ ಈಗಾಗಲೇ ಜನ ಆಟೋಗೆ ಬರ್ತಾ ಇಲ್ಲ. ಇನ್ನು ಹೊಸ ಮೀಟರ್ಗೆ ಹಣ ಎಲ್ಲಿಂದ ನಾವು ತರೋದು, ಹೆಂಗ್ ಕತೆ ಅನ್ನೋದಾಗಿ ಆಟೋ ಚಾಲಕರು ತಮ್ಮ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಬಹು ದಿನಗಳ ಬೇಡಿಕೆ ಇತ್ತು, ಮೀಟರ್ ಮೇಲೆ ಜಾಸ್ತಿ ಆಗಬೇಕು, ಮೂವತ್ತು ರೂಪಾಯಿ ಇತ್ತು ಒಂದು ಕಿಲೋಮೀಟರ್ಗೆ, ಅದಾದ್ಮೇಲೆ ಮೂವತ್ತಾರು ರೂಪಾಯಿ ಮಾಡ್ತಾರೆ. ಜಿಲ್ಲಾಧಿಕಾರಿಗಳ ಜೊತೆ ಎಲ್ಲ ಸಭೆ ಆಗುತ್ತೆ, ಅದಾದ್ಮೇಲೆ ಮೂವತ್ತಾರು ರೂಪಾಯಿಗೆ ನಿಗದಿ ಆಗುತ್ತೆ. ಈಗ ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಈಗ ಜಾರಿ ಮಾಡೋದಕ್ಕೆ ಹೊಸ ಮೀಟರ್ ಅನ್ನ ಆಟೋದಲ್ಲಿ ಅಳವಡಿಕೆ ಮಾಡ್ಕೋಬೇಕಂತೆ. ಓ, ಅದ್ರಲ್ಲಿ ಏನು ಅಂತ ಕೇಳ್ತಿರಲ್ಲ, ಅದ್ರಲ್ಲಿ ಅಳವಡಿಕೆ ಮಾಡ್ಕೋಬೇಕು ಹೊಸ ಮೀಟರ್ಗಂದ್ರೆ ಮೂರು ಸಾವಿರ ರೂಪಾಯಿ ಖರ್ಚಾಗತ್ತೆ ಆಟೋ ಚಾಲಕರಿಗೆ. ಈಗಾಗ್ಲೇನೆ ಜನ ಆಟೋಗೆ ಬರ್ತಾ ಇಲ್ಲ, ರೇಟ್ ಜಾಸ್ತಿ ಆಗಿದೆ, ಇವೆಲ್ಲ ಸಮಸ್ಯೆ ಇದೆ, ಎಲ್ಲ ಬೆಲೆ ಏರಿಕೆ ಆಗಿದೆ. ಈಗ ನಮ್ಮ ಕತೆ ಏನಪ್ಪಾ ಅನ್ನೋದಾಗಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಚರಣ್, ಒಟ್ನಲ್ಲಿ ಈಗ ಆಟೋ ಚಾಲಕರಿಗೆ ಒಂದ್ ರೀತಿ ಅಸಮಾಧಾನ, ಆಕ್ರೋಶ ಹೊರಗಾಕೋದೇ ಕತೆ ಆಗ್ತಿದೆಯಲ್ಲ, ಯಾಕೆ ಈ ರೂಲ್ಸ್ ಅನ್ನ ಮಾಡ್ತಾರೆ? ಸದ್ಯ ಆಟೋ ಚಾಲಕರು ಏನ ಹೇಳ್ತಿದ್ದಾರೆ ಅಂತ ಈ ಬಗ್ಗೆ?
ಎಸ್ ಅಖಿಲೇಶ್, ಪ್ರಮುಖವಾಗಿ ಹೊಸ ದರವನ್ನ ಪರಿಷ್ಕರಣೆ ಮಾಡಿದ ಬಳಿಕ ಅಂತ ಹೇಳಿದ್ರೆ ಆಗಸ್ಟ್ ಒಂದನೇ ತಾರೀಕಿಂದ ಹೊಸ ದರ ಪರಿಷ್ಕರಣೆ ಆಗಲಿದೆ. ಆ ಮೂವತ್ತು ರೂಪಾಯಿಯಷ್ಟು ಮೀಟರ್ ದರ ಇತ್ತು. ಒಂದು ಮೂರು ಕಿಲೋಮೀಟರ್ನಷ್ಟು ದೂರಕ್ಕೆ ಒಂದು ಮೂವತ್ತು ರೂಪಾಯಿಯನ್ನ ಮಾಡಲಾಗಿತ್ತು. ಈ ಇದು ಈ ದರವನ್ನ ಏರಿಕೆ ಮಾಡಬೇಕು ಅಂತ ಹೇಳಿ ನಲವತ್ತು ರೂಪಾಯಿನಷ್ಟು ಮಾಡಬೇಕು ಅಂತ ಹೇಳಿ ಆಟೋ ಚಾಲಕರು ಸಾರಿಗೆ ಇಲಾಖೆಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನ ಬರೆದಿದ್ರು. ಅದರ ಜೊತೆಗೆ ಮನವಿಯನ್ನ ಕೂಡ ಮಾಡಿದ್ರು. ಅನೇಕ ರೀತಿಯ ಸಭೆಗಳು ನಡೆಸಿದ ಬಳಿಕ ಇದೀಗ ಒಂದು ಆರು ರೂಪಾಯಿಯಷ್ಟು ಹೆಚ್ಚಳವನ್ನ ಮಾಡಿದ್ರು. ಅಂತ ಹೇಳಿದ್ರೆ ಈ ಹಿಂದೆ ಇದ್ದ ಮೂವತ್ತು ರೂಪಾಯಿ ಏನಿತ್ತು ಅದನ್ನ ಹೆಚ್ಚಳ ಮಾಡಿ ಮೂವತ್ತ ಆರು ರೂಪಾಯಿಯಷ್ಟು ಒನ್ ರೌಂಡ್ ಮೀಟರ್ ಅಂತ ಹೇಳಿ ಮಾಡಿರುವಂತದ್ದು. ಅದಾದ ಬಳಿಕ ಅದರ ಜೊತೆಗೆ ಹೊಸ ಮೀಟರ್ ದರ ಅಂತ ಹೇಳಿದ್ರೆ ಈಗ ಆಟೋಗಳಲ್ಲಿರುವಂತಹ ಮೀಟರ್ ಏನಿದೆ, ಮೀಟರ್ ಆನ್ ಮಾಡಿದ ತಕ್ಷಣ ಮೂವತ್ತು ರೂಪಾಯಿ ಅಂತ ಏನು ತೋರಿಸುತ್ತೆ ಅದು ಮೂವತ್ತಾರು ಆಗಬೇಕು, ಅದಕ್ಕೆ ಹೊಸ ಮೀಟರ್ ಅನ್ನ ಅಳವಡಿಕೆ ಮಾಡಬೇಕು ಅಂತ ಹೇಳಿ ಅಕ್ಟೋಬರ್ ಮೂವತ್ತ ಒಂದರವರೆಗೆ ಗಡುವನ್ನ ನೀಡಿರುವಂತದ್ದು. ಈ ಒಂದು ನಿಯಮ ಏನಿದೆ ಇದಕ್ಕೆ ಆಟೋ ಚಾಲಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಆಟೋ ದರ ಏರಿಕೆ ಆಗಿರುವಂತದ್ದು ಬರೀ ಆರು ರೂಪಾಯಿ. ಈ ಒಂದು ಆರು ರೂಪಾಯಿಗೋಸ್ಕರ ನಾವು ಈ ಹೆಚ್ಚುವರಿ ಮೂರು ಮೂರ್ ಸಾವಿರ ರೂಪಾಯಿನಷ್ಟು ಹೆಚ್ಚುವರಿ ನೀಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ನಮಗೆ ಸರಿ ಬರ್ತಾ ಇಲ್ಲ ಅನ್ನುವಂತ ಒಂದು ಒಂದಿಷ್ಟು ಆಕ್ರೋಶವನ್ನ ಕೂಡ ಹೊರಪಡಿಸ್ತಾ ಇರುವಂತ. ಯಾಕಂತ ಹೇಳಿದ್ರೆ ಆರು ರೂಪಾಯಿ ಹೆಚ್ಚಳಕ್ಕೋಸ್ಕರ ಮೂರುವರಿಂದ ಮೂರುವರೆ ಸಾವಿರದವರೆಗೂ ಒಂದು ಮೀಟರ್ನ ದರ ಏನಿರುತ್ತೆ ಅದನ್ನ ಏರಿಕೆ ಮಾಡುವಂತದ್ದು ನಮಗೆ ಸರಿ ತೋರ್ತಾ ಇಲ್ಲ. ಈಗಾಗಲೇ ಆಟೋ ಆಗಿದೆ ಹೇಳುವಾಗಲೇ ಜನ ಆಟೋವನ್ನ ಹತ್ತುತ್ತಾ ಇಲ್ಲ. ನಮಗೆ ಈಗಲೇ ಬದುಕೋದು ಕಷ್ಟ ಆಗಿದೆ, ಇನ್ನು ಹೊಸ ಮೀಟರ್ ದರ ಅಳವಡಿಸಿದ್ರೆ ಇನ್ನೂ ಕಷ್ಟ ಆಗುತ್ತೆ ಅಂತ ಹೇಳಿ ಆಟೋ ಚಾಲಕರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಚರಣ್ ತಮ್ಮೆಲ್ಲ ಮಾಹಿತಿಗೆ.